ಗಾಡಿ ಇದೊಂದು ಗಾಡಿ ಲೋಡ್ ಆತ. ಇಲ್ಲೊಂದು ಕ್ಯಾಂಟ್ರೋ ಅಂತಾರೆ ಸರ್, ಇದು ಗುಲ್ಬರ್ಗಾ ಪ್ಲಸ್ ಬೀದರ್ ಅಂತ, ಇದು ಬೆಳಗಾವ್ಗೆ ಲೋಡ್ ಆಗೈತಿ. ನಮ್ಮ ಗಾಡಿನೂ ಲೋಡಿಂಗ್ ಪಾಯಿಂಟಿಗೆ ಹಚ್ಚೇನಿ, ಲೋಡ್ ಮಾಡಾಕತ್ತಾರ ಇವರು ಬಡ ಬಡ. ಚೇರು ಬಾಕ್ಸ್ ಅದಾವ ಇವತ್ತು. ಇವತ್ತು ನಮ್ಮ ಗಾಡಿ ಒಳಗೆ ಚೇರ್ ಮತ್ತು ಬಾಕ್ಸ್ ಅದಾವ. ಮ್ಯಾಟ್ರಸ್ ಗಿಟ್ರಸ್ ಏನಿಲ್ಲ, ಬಾಕ್ಸ್ ಐಟಮ್ ಅದಾವು ಮತ್ತು ಚೇರ್ ಅದಾವು. ಇವ ನೋಡ್ರಿ ಬಾಕ್ಸ್ ಐಟಮ್ ಲೋಡ್ ಮಾಡಾಕತ್ತಾರ ಇವ್ರು. ಇವ ಟೋಟಲ್ ಇಪ್ಪತ್ನಾಲ್ಕು ಬಾಕ್ಸ್ ಅದಾವ ಇಂಥವು, ಮತ್ತೊಂದು ಮೂರು ಬಾಕ್ಸ್ ಸಣ್ಣ ಅದಾವು, ಒಂದು ಎರಡು ಬಾಕ್ಸ್ ದೊಡ್ಡ ಅದಾವು. ನಮ್ಮ ಸುದೀಪ್ ಅವ್ರದ್ದು ಎಲ್ಲ ಲೋಡಿಂಗ್ ಮಾಡಾಕತ್ತಾರ ಇವತ್ತು ಅವ್ರು. ಬಿಜಾಪುರ ಅಂತ ಒಂದ ಪಾಯಿಂಟ ಹೇಳ್ಯಾರ ನಮಗೆ. ಅವರು ತಾಡ್ಪಲ್ ಹಾಕತ್ತಾರ ಗಾಡಿಗೆ. ಆಮ್ಯಾಗ ನೆಕ್ಸ್ಟ್ ನಮ್ಮ ಗಾಡಿಗೂ ತಾಡ್ಪಲ್ ಹಾಕ್ಬೇಕು.
Welcome back to my channel. ಈಗ ಎಲ್ಲಿದೇನಪ್ಪ ಅಂದ್ರೆ ಟೈಮ್ ಈಗ ಕರೆಕ್ಟ್ ಮೂರು ಗಂಟೆಗೆ ಐತಿ. ಎಲ್ಲಿದೇನಪ್ಪ ಅಂದ್ರೆ ನಮ್ಮ ಮನೆ ಕಡೆ ಇರೋ ರಿಂಗ್ ರೋಡಿಗೆ ಟಚ್ ಆಗೀನಿ. ಈಗ ರಿಂಗ್ ರೋಡಿಗೆ ಟಚ್ ಆಗಿ ಹೊಂಟೇನಿ. ನಿನ್ನೆನ ನಮ್ಮ ಗಾಡಿ ಬಿಜಾಪುರ್ ಲೋಡ್ ಆಗೈತಿ ಒಂದು ಪಾಯಿಂಟ್, ಅದಕ್ಕೆ ಈಗ ಖಾಲಿ ಮಾಡಕ್ಕೆ ಹೊಂಟೇನಿ. ಬರ್ರಿ ಈಗ ಹೋಗೋಣ ಸೀದಾ. ಗಾಡಿ ಲೋಡಿಂಗ್ ಅಷ್ಟೇ ವಿಡಿಯೋ ಮಾಡಿದ್ದೆ, ಯಾಕಂದ್ರೆ ಪೂರಾ ತಾಡ್ಪಲದು ಹಾಕಿದ್ದೆಲ್ಲ ವಿಡಿಯೋ ಮಾಡಕ್ ಹೋಗಿಲ್ಲ. ಯಾಕಂದ್ರೆ ಇಲ್ಲಿ ಹುಬ್ಳಿ ಒಳಗೆ ಮಳಿ ಭಾಳ ಐತಿ, ಅದ್ರ ಸಂಬಂಧ ತಾಡ್ಪಲ್ ಹಾಕಿದ್ದು ಏನು ಮಾಡಲಿಲ್ಲ ವಿಡಿಯೋ. ನಿನ್ನೆ ಅಲ್ಲಿಂದ ಕಂಪ್ನಿಯಿಂದ ಬಿಡುದ ಏಳು ಗಂಟೆಗೆ ಬಿಟ್ಟೇವು ನಾವು.
ಮನೆ ಕಡೆಯಿಂದ ಬಿಟ್ಟವ ಸೀದಾ ಈಗ ಕೊನ್ನೂರು ರೀಚ್ ಆಗೀನಿ. ಇಲ್ಲಿಂದ ಇನ್ನೂ ಅರವತ್ತು ಕಿಲೋಮೀಟ್ರ್ ಐತಿ ಬಾಗಲಕೋಟೆ. ಅರವತ್ತು ಐವತ್ತು ಕಿಲೋಮೀಟ್ರ್ ಐತಿ ಬಾಗಲಕೋಟೆ ಇಲ್ಲಿಂದ. ಐವತ್ತು ಆ ಕಡೆಯಿಂದ ಒಂದು ಎಂಬತ್ತು, ಟೋಟಲ್ ಒನ್ನೂರ ಮೂವತ್ತು ಕಿಲೋಮೀಟ್ರ್ ಐತಿ ಇನ್ನೂ ನಮಗೆ ಬಿಜಾಪುರ. ಟೈಮಿಗೆ ಕರೆಕ್ಟ್ ನಾಲ್ಕು ನಲ್ವತ್ತಾಗೈತೆ ನೋಡ್ರಿ. ಫೈನಲ್ ಆಗಿ ಅಲ್ಲಿಂದ ಬಿಟ್ಟವ ನಾನ್ ಸ್ಟಾಪ್ ಈಗ ಕೆರೂರು ರೀಚ್ ಅದೇ. ಇದು ಕೆರೂರು ಇದೆ. ಇಲ್ಲಿಂದ ಇನ್ನೂ ಒಂದು ನೂರು ಕಿಲೋಮೀಟ್ರ್ ಐತಿ ನೋಡ್ರಿ ನಮ್ಗೆ ಬಿಜಾಪುರ. ಟೈಮಿಗೆ ಕರೆಕ್ಟ್ ಐದು ಗಂಟೆ ಹತ್ತು ನಿಮಿಷ ಆಗೈತಿ. ಕೆರೂರು ರೀಚ್ ಆಗೇನಿ ಈಗ.
ಫೈನಲ್ ಆಗಿ ಟೈಮ್ ಈಗ ಏಳು ಇಪ್ಪತ್ತಾತ. ಎಲ್ಲಿ ಮಠ ಬಂದೇನಪ್ಪ ಅಂದ್ರೆ ಈಗ ಬಿಜಾಪುರ ಸಮೀಪ ಬಂದೇನಿ.
ಇಲ್ಲಿಂದ ಬಿಜಾಪುರ ಭಾಳ ದೂರ ಇಲ್ಲ, ಇಲ್ಲಿಂದ ಒಂದು ಎರಡು ಮೂರು ಕಿಲೋಮೀಟ್ರ್ ಇರ್ಬೋದು ಅಷ್ಟೇ ಬಿಜಾಪುರ. ಅಷ್ಟು ಸಮೀಪ ಬಂದೇನಿ ಈಗ. ಟೈಮ್ ಏಳು ಇಪ್ಪತ್ತಾಗೈತೆ ನೋಡ್ರಿ. ಈಗ ಬಿಜಾಪುರ ರೀಚ್ ಆಗೇನಿ. ಹೋಗ್ಬೇಕು ಸಿಟಿ ಒಳಗೆ, ಸಿಟಿ ದಾಟಿ ಹೋಗ್ಬೇಕು. ಸೊಲ್ಲಾಪುರ ರೋಡಿಗೆ ಐತಿ ಅಂಗಡಿ, ಅಲ್ಲಿ ಹೋಗ್ಬೇಕು. ಬರ್ರಿ ಹೋಗುನಿಗ. ಮುಂದೆ ಸಿಟಿ ಕಾಣತದ ನಮಗೆ.
ಈಗ ಕರೆಕ್ಟಾಗಿ ಬಿಜಾಪುರ ಸೊಲ್ಲಾಪುರ ಹೈವೇದಾಗ ಈಗ ಹಿಂಗ ಮುಂದೆ ಹೋಗ್ಬೇಕ. ಅಲ್ಲೇ ನೆಕ್ಸ್ಟ್ ಬರೋ ಬ್ರಿಡ್ಜ್ನಾಗ ಲೆಫ್ಟ್ ಇಳ್ದ ಲೆಫ್ಟ್ ಹೋಗ್ಬೇಕು ಒಳಗೆ ಸಿಟಿ ಒಳಗೆ. ಅಲ್ಲೇ ಐತದ. ಮೊದ್ಲಿಂದ ಇವ್ರದ ಹಳೆ ಅಂಗಡಿ ಅಲ್ಲಿ B L D B hospital ಕಡೆ ಇತ್ತ, ಆದ್ರೆ ಈಗ ಇಲ್ಲೇ ಐತಿ. ನೆಕ್ಸ್ಟ್ ಈಗ ಇಲ್ಲೇ ಐತಿ ನೋಡ್ರಿ, ಇದ ಬ್ರಿಡ್ಜ್ ಅದ. ಇಲ್ಲೇ ಕೆಳಗೆ ಇಳಿಬೇಕೀಗ. ಕೆಳಗೆ ಇಳ್ದ ಹೋಗ್ಬೇಕ ಲೆಫ್ಟ್. ಫೈನಲ್ ಆಗಿ ಬಿಜಾಪುರ ಎಂಟ್ರೆನ್ಸ್ ಆದ ಕೂಡಲೇ ಇಲ್ಲೊಂದು ಚಾದ ಅಂಗಡಿ ಇತ್ತು, ಹಿಂದೆ ಹೋಗಿ ಒಂದು ಚಾ ಕುಡ್ದು ಬಂದೆ. ಈಗ ನಮ್ಮ ಗಾಡಿನೂ ಇಲ್ಲೇ ರೋಡ್ ನಿಲ್ಲಿಸಿದ್ಯಾ. ಈಗ ಹೋಗೋಣ ಈಗ ಅಲ್ಲಿ ಅಂಗಡಿ ಕಡೆ. ನೋಡ್ರಿ ನಮ್ಮ ಗಾಡಿ ಇದ ಮೇನ ಸೊಲ್ಲಾಪುರ ಬ್ರಿಡ್ಜ್ ಇದೆ. ಇಲ್ಲೇ ಕೆಳಗೆ ಇಳ್ದೇನಿ. ಈಗ ಕೆಳಗೆ ಇಳ್ದು ಹಿಂಗೆ ಸೀದಾ ಒಳಗೆ ಹೋಗ್ಬೇಕಿಲ್ಲೇ. ಒಳಗೆ ಹೋದ ಕೂಡಲೇ ಒಂದೇ ಶೋರೂಮ ನಮ್ದು ದೊಡ್ಡದೈತಿ, ಗಣಿ ಫರ್ನಿಚರ್ ಅಂತೇಳಿ. ಅಲ್ಲಿ ಖಾಲಿ ಮಾಡ್ಬೇಕಿಲ್ಲ. ಬರ್ರಿ ಹೋಗೋಣ ಇಲ್ಲಿಂದ. ನೋಡ್ರಿ ಬಿ ಎಲ್ ಡಿ ಇ ಸಂಸ್ಥೆ ಇಂಥದ ಅಲ್ಲಿ ಒಂದು ಸಿಟಿ ಒಳಗೆ ಇತ್ತು ಅವ್ರದ್ದು. ಅಲ್ಲಿ ಇತ್ತು ಆ ಅಂಗಡಿ. ಈ ಅಂಗಡಿ ಇಲ್ಲಿ ಈ ರೋಡಿಗೆ ಸೊಲ್ಲಾಪುರ ರೋಡಿಗಿರೋ ಬಿ ಎಲ್ ಡಿ ಬಿ ಬಾಜು ಐತಿ. ಅಲ್ಲಿ ಕಾಣ್ತೈತಿ ನೋಡ್ರಿ ಮುಂದೆ ಅದ ಶೋರೂಮ್, ಪೂರ ದೊಡ್ಡದು ಕಾಣದ ಅದ. ಐತಿ ನೋಡ್ರಿ ಪೂರ ಇದೆ. ಫೈನಲ್ ಆಗಿ ಅನ್ಲೋಡ್ ಪಾಯಿಂಟಿಗೆ ಬಂದೆ ನಾನೀಗ. ಇದ ನೋಡ್ರಿ ಗನಿ ಫರ್ನಿಚರ್ ಅಂತೇಳಿ ನೀಲ್ ಕಮಲದ ಇದೆ ಅವ್ರದ ಜ್ಯೋತಿ ಎಂಟರ್ಪ್ರೈಸಸ್ ಅಂಗಡಿ ಹೆಸರು. ಆದ್ರೆ ಇಲ್ಲಿ ಗನಿ ಫರ್ನಿಚರ್ ಅಂತೇಳಿ ದೊಡ್ಡದೊಂದು ಮಾಲ್ ಮಾಡ್ರಿ ಇವ್ರು. ಅಲ್ಲಿಂದ ಹಿಡಿದು ಸೀದಾ ಅಲ್ಲಿ ಮಟನು ದೊಡ್ಡದು ಇಲ್ಲಿ ಐತಿ ನೋಡ್ರಿ ಮ್ಯಾಗ ಗನಿ ಫರ್ನಿಚರ್ ಅಂತೇಳಿ ಇದ. ಅಲ್ಲಿ ಬಾಜು ನೀಲ್ ಕಮಲ್ ಕಾಣ್ತೈತಿ ನೋಡ್ರಿ ಅಲ್ಲಿ ಕ್ರೀಮ್ ಕಲರ್ ಒಳಗೆ. ಇಲ್ಲೇ ಖಾಲಿ ಮಾಡ್ಬೇಕು ಗಾಡಿ. ಅವ್ರು ಬರೋದು ಹತ್ತುವರೆ ಪೌನೆ ಹನ್ನೊಂದಕ್ಕೆ ಬರ್ತಾರೆ. ಟೈಮಿಗೆ ಏಳು ನಲವತ್ತೈದು ಆಗೈತಿ. ಬರೋ ಮಟ್ಟ ನಮ್ಮದು ಏನು ಕೆಲಸ ಇಲ್ಲ, ಸುಮ್ಮನೆ ನಾವು ರೆಸ್ಟ್ ಮಾಡಿದ್ರತಂತ ಹೇಳಿ ಒಂದು ಎರಡು ತಾಸಿಗೆ ಮುಕ್ಕೊಂದು ಎದ್ರತೆ. ಏಳು ನಲ್ವತ್ತಾಗೈತಿ. ಒಂಬತ್ತು ಒಂಬತ್ತುವರೆ ಮಟ್ಟ ಅಂದ್ರೆ ಇಲ್ಲಿ ಏನು ನಾಷ್ಟಾದ ಅಂಗಡಿ ಯಾವ ಇಲ್ಲ, ಬೇರೆ ಕಡೆ ಹೋಗಿ ನಾಷ್ಟ ಮಾಡ್ಬೇಕು. ಅದಕ್ಕೆ ಅಲ್ಲಿ ಹೋಗಿ ನಾಷ್ಟ ಮಾಡೋಣಂತ ಆಮ್ಯಾಗ. ಈಗ ಅಲ್ಲಿ ಮಠ ರೆಸ್ಟ್ ಮಾಡೋಣಂತೆ. ಫೈನಲ್ ಆಗಿ ಟೈಮ್ ಈಗ ಹತ್ತು ಗಂಟೆ ಆತ. ನಾನು ಎದ್ದ ಈಗ ನಾಷ್ಟ ಮಾಡಕ್ಕೆ ಹೊಂಟೇನಿ. ನೋಡೋಣ ಇಲ್ಲಿ ನಾಷ್ಟದ ಅಂಗಡಿ ಎಲ್ಲರ ಒಂದು ಗುರ್ತ ಮಾಡ್ಬೇಕು. ಯಾಕಂದ್ರೆ ಪ್ರತಿ ಸಲ ಬಂದಾಗ ಇಲ್ಲಿ ನಾಷ್ಟ ಸಿಗಂಗಿಲ್ಲ. ಅದ್ರ ಸಂಬಂಧ ಅಲ್ಲಿ ಮುಂದೆ ಹೊಂಟೇನಿ ಈಗ ನಾಷ್ಟದ ಅಂಗಡಿ ನೋಡಿ ಬರಾಕ. ನಾಷ್ಟದ ಅಂಗಡಿ ನೋಡ್ರಿ ಎಷ್ಟು ದೂರ ಬರ್ಬೇಕು, ಎಲ್ಲಿ ಐತಿ ಅದು? ರೋಡ್ ಮ್ಯಾಗ ಐತಿ. ನಡೀತೈತಿ ನಮ್ಗೆ, ಇಂಥದ ಇಂಥದ ಇಲ್ಲ, ಸುಮ್ಮ ನಾಷ್ಟ ಸಿಕ್ಕರೆ ಸಾಕಾಗೈತಿ. ಯಾಕಂದ್ರೆ ಇಲ್ಲಿ ನಾಷ್ಟದ ಅಂಗಡಿನೂ ಇಲ್ಲ, ಚಾದ ಅಂಗಡಿನೂ ಇಲ್ಲ. ಅದಕ್ಕೆ ಇಲ್ಲಿ ಹೋಗೋಣ ಈಗ, ಹೋಗಿ ನಾಷ್ಟ ಮಾಡಿ ಏನು ಸಿಗತ್ತೆ ನೋಡೋಣ ಈಗ ಅಲ್ಲಿ. ಹಿಂದೆ ನಾಷ್ಟ ಮಾಡಿದೆ, ಆ ಹೋಟೆಲ್ ತೋರಿಸಿದೆಲ್ಲ, ಅಲ್ಲಿ ಹೋಗಿ ನಾಷ್ಟ ಮಾಡಿ ಬಂದೆ. ನಾಷ್ಟ ಮಾಡಿ ಒಂದು ನೀರಿನ ಬಾಟ್ಲಿ ಬೇಕಾಗಿತ್ತು ಒಂದು ಲೀಟ್ರಿಂದ, ಅದೊಂದು ಒಂದು ಲೀಟ್ರ್ ನೀರಿನ ಬಾಟ್ಲಿ ತೊಗೊಂಡು ಈಗ ಸೀದಾ ಗಾಡಿ ಕಡೆ ಹೋಗೋಣ. ಅವರು ಬಂದಾರ, ಶಾಪ್ ಓಪನ್ ಮಾಡಕತ್ತಾರ. ಆದ್ರೆ ಲೇಬರ್ ಅದು ಬರ್ಬೇಕಂದ್ರೆ ಹತ್ತುವರೆ ಪೌನೆ ಹನ್ನೊಂದು ಆಕತ್ತ ಅವ್ರದ್ದು, ಅದ್ರ ಸಂಬಂಧ. ಫೈನಲ್ ಆಗಿ ಅಲ್ಲಿಂದ ನಾಷ್ಟ ಮಾಡಿ ಸೀದಾ ಈಗ ನಮ್ಮ ಗಾಡಿ ಕಡೆ ಬಂದ್ವಿ. ಹೋಗೋನೀಗ ಬಿಲ್ ತೊಗೊಂಡು ಒಳಗೆ ಬಂದಿರ್ತಾರ ಯಾರ ಒಬ್ರು, ಕೊಟ್ಟ ಬಡನ ಗಾಡಿ ಎಲ್ಲಿ ಹಚ್ಬೇಕ ಕೇಳಿ ಹಚ್ಚಿ ತಾಡ್ಪಾಲ್ ಹುಚ್ಚುನು. ಎರಡು ತಾಡ್ಪಾಲ್ ಹಗ್ಗ ಅದು ಹುಚ್ಚಿ ಮಡಚಿ ಇಟ್ಕೊಂಬಟ ಅಂದ್ರೆ ಅವರು ಲೇಬರ್ ಬರ್ತಾರೆ, ಬಂದು ಬಡ ಬಡ ಖಾಲಿ ಮಾಡ್ತಾರೆ. ಆದರೂ ಇಲ್ಲಿ ಏನು ಮಾಡಕ್ಕೆ ಬರಂಗಿಲ್ಲ. ಹನ್ನೊಂದು ಹನ್ನೆರಡರ ಮ್ಯಾಗ ಅಂತೂ ಆಗೇ ಆಕೈತಿ ಖಾಲಿ ಮಾಡ್ಬೇಕಂದ್ರೆ. ಈಗ ಅವ್ರು ಆರಾಮ್ ಮಾಡ್ತಾರೆ ಅವ್ರು. ಕಂಪ್ನಿ ಒಳಗೆ ಹೋಗಿ ಬಿಲ್ ಕೊಟ್ಟು ಬಂದೇನಿ. ಈಗ ಬಿಲ್ ಕೊಟ್ಟು ಬಂದ ಇಲ್ಲಿ ಕುಂತೇನಿ. ಇಲ್ಲೇ ಗಾಡಿ ಐತಿ ನಮ್ದು. ಹಗ್ಗ ತಾಡ್ಪಾಲ್ ಹುಚ್ಚುನು ಅಂತಂತಂದ್ರೆ ಬ್ಯಾಡ ಅನ್ನತ್ತಾರ ಅವ್ರು. ಯಾಕಂದ್ರೆ ಒಬ್ಬರು ಮೇಡಮ್ ಬರ್ಬೇಕು, ಅವ್ರ ನೀಲ್ಕಮಲ್ ಪೂರ ಇಲ್ಲಿ ಇನ್ಚಾರ್ಜ್ ತೊಗೊಂಡ್ರ ಅವ್ರು ಬರೋ ಮಟನೂ ಬ್ಯಾಡ ಅನ್ನತ್ತಾರ. ಅದಕ್ಕೆ ಇಲ್ಲೇ ಬಂದು ಕುಂತೇನೆ ಈಗ. ಇಲ್ಲೇ ಐತಿ ನೋಡ್ರಿ ಗಾಡಿ, ಸುಮ್ಮ ಇಲ್ಲೇ ಬಂದ ಕುಂತು ಬಿಟ್ಟೇನಿ. ಈಗ ಏನು ಮಾಡಕ್ಕೆ ಬರಂಗಿಲ್ಲ. ಟೈಮ್ ಹತ್ತೂರಿ ಆತ, ಇನ್ನೂ ಅರ್ಧ ತಾಸು ಮ್ಯಾಗಾರ ಹೋಕೈತಿ ಅವ್ರು ಬರಾಕ. ಬಂದ ಮ್ಯಾಗ ಹ್ಞೂ ಅಂದ್ರೆ ತಾಡ್ಪಾಲ್ ಉಚ್ಚಬೇಕು, ಇಲ್ಲ ಅಂದ್ರೆ ಹಂಗೆ ನಿಂದಿರ್ಬೇಕು ಈಗ ಅವ್ರಿಗೆ. ಅಲ್ಲಿ ಫ್ರಂಟ್ ಗೇಟ್ನಾಗ ನಿಂತಿದ್ವಿ. ಅವ್ರು ಬ್ಯಾಡಪ್ಪ ಇಲ್ಲಿ ಖಾಲಿ ಮಾಡಕ್ಕೆ ಜಾಗ ಇಲ್ಲ ಅಂತಂತ ಹೇಳಿ ಮತ್ತೆ ಹಿಂದಿನ ಗೇಟಿಗೆ ಕಳ್ಸ್ಯಾರ. ಇಲ್ಲೇ ಫಸ್ಟ್ ಟೈಮ್ ಇಲ್ಲಿ ನಾವು ಖಾಲಿ ಮಾಡಾಕತ್ತಿದ್ವಿ ಗಾಡಿ. ಅದ ಮಾಲ್ ಮಾಲ್ ಹಿಂದಿನ ಗೇಟ್ ಇದೆ. ಇಲ್ಲೇ ಖಾಲಿ ಮಾಡ್ಬೇಕು ಪೂರ ಗಾಡಿ ಈಗ. ಯಾಕಂದ್ರೆ ಮಾಲ್ನ್ಯಾಗ ಪೂರ ಅಲ್ಲಿ ಫ್ರಂಟ್ನ್ಯಾಗ ಜಾಗ ಇಲ್ಲ, ಎಲ್ಲ ಪೂರ ಮಟ್ರಿಯಲ್ ಭಾಳ ಐತಿ ಅಲ್ಲಿ. ಅದ್ರ ಸಂಬಂಧ ಅವರು ಇಲ್ಲೇ ಹಿಂದಿನ ಗೇಟಿಗೆ ಅಂತ ಹೇಳಿ ಹಿಂದೆ ಕಳ್ಸ್ಯಾರ. ಆ ಹುಡುಗ ಒಬ್ಬ ಬಂದಾನ ಖಾಲಿ ಮಾಡಕ್ಕೆ ನಮ್ಗೆ. ಈಗ ಸಟ್ರೆಸ್ ತೆಗಿತಾರೆ ಈಗ ಅವ್ರು ಅದನ್ನ. ಫೈನಲ್ ಆಗಿ ಹಗ್ಗ ತಾಡ್ಪಾಲದು ಎಲ್ಲ ಹುಚ್ಚಿದೆ. ಗಾಡಿ ಖಾಲಿ ಮಾಡಕತ್ತಾರ ಈಗ ಅವ್ರು. ಒಂದು ಎರಡು ಬಂಡಲ್ ಇಟ್ರ, ಇದೊಂದು ಮೂರನೇ ಬಂಡಲ್ ಇದು ಒಯ್ಯಾಕತ್ತಿದ್ದು ಈಗ. ಚೇರ್ ಖಾಲಿ ಮಾಡಿ ಮತ್ತೆ ಬಾಕ್ಸ್ ಖಾಲಿ ಮಾಡಕತ್ತಾರ ಈಗ. ಫೈನಲ್ ಆಗಿ ಪೂರ ಗಾಡಿ ಅನ್ಲೋಡ್ ಆತೀಗ. ಅನ್ಲೋಡ್ ಆಗಿ ಸೀದಾ ಹಗ್ಗ ತಡ್ಪಲದು ಎಲ್ಲ ಮಡಚಿ ಇಟ್ಕೊಂಡೇನಿ. ಬರ್ರಿ ಈಗ ಹೋಗೋಣ ಇಲ್ಲಿಂದ. ಟೈಮ್ ಈಗ ಕರೆಕ್ಟ್ ಎಷ್ಟಾಗೈತಪ್ಪ ಅಂದ್ರೆ ಟೈಮ್ ಈಗ ಕರೆಕ್ಟ್ ಹನ್ನೊಂದು ನಲ್ವತ್ತು ಆತ. ಈಗ ನಮ್ಮ ಗಾಡಿ ಖಾಲಿ ಆತ. ಬರ್ರಿ ಈಗ ಸೀದಾ ಮತ್ತೆ ಫ್ರಂಟ್ ಗೇಟಿಗೆ ಹೋಗೋಣ. ಫ್ರಂಟ್ ಗೇಟಿಗೆ ಹೋಗಿ ನಮ್ದು ಅಲ್ಲಿ ಬಿಲ್ ರಿಸೀವ್ಡ್ ಇಸ್ಕೋಬೇಕು. ರಿಸೀವ್ಡ್ ಇಸ್ಕೊಂಡು ಹೋಗ್ಬೇಕು ಈಗ. ಇದೇನು ಭಾಳ ದೂರ ಇಲ್ಲ, ಇಲ್ಲೇ ಮುಂದೆ ಹೋಗಿ ರೈಟ್ ಹೊಡೆದ್ರೆ ಮೇನ್ ರೋಡ್, ಮತ್ತೆ ರೈಟ್ ಹೊಡಿಬೇಕು ಅವ್ರ ಆಫೀಸ್ಗೆ ಹೋಗ್ಬೇಕಂದ್ರೆ. ಹೋಗಿ ಅಲ್ಲೇ ಹೋಗಿ ಬಿಲ್ ಇಸ್ಕೊಂಡು ಹೋಗೋನಿಗೆ. ನೋಡ್ರಿ ಇದ ಮೇನ್ ರೋಡ್, ಮತ್ತೆ ಇಲ್ಲೇ ರೈಟ್ ಹೊಡೆದ್ರೆ ಸೀದಾ ಅವ್ರ ಅಂಗಡಿನ ಐತಿ. ಖಾಲಿ ಮಾಡಿ ಮೇನ್ ಗೇಟಿಗೆ ಬಂದ ಕೂಡಲೇ ರಿಸೀವ್ಡ್ ಕೊಟ್ರವ್ರು. ಎಲ್ಲ ರಿಸೀವ್ಡ್ ರೆಡಿನೇ ಇಟ್ಟಿದ್ರೆ ಹೋದ ಕೂಡಲೇ ತೊಗೊಂಡು ನಾವು ಬಂದ್ವಿ. ಟೇಬಲ್ ಮ್ಯಾಗ ಇಟ್ಟಿದ್ರೆ ಅಲ್ಲಿ ಐತಿ ನೋಡ್ರಿ ಅಂದ್ರೆ ತೊಗೊಂಡ್ವಿ. ಸೀದಾ ಸೀದಾ ತೊಗೊಂಡ್ ಹೊಂಟನಿಗ. ಈಗ ಸೋಲಾಪುರ ಬ್ರಿಡ್ಜ್ ಬುಡಕಾಸಿ ಪಾರಾದೆ ನಾನು. ಸರ್ವಿಸ್ ರೋಡ್ ಇದೆ, ಮುಂದಲ್ಲಿ ಹೋಗಿ ಹೈವೇ ಹತ್ತನಿಗೆ. ಹೈವೇ ಹತ್ತಿ ಇಲ್ಲಿಂದ ಸೀದಾ ಹೋಗ್ಬೇಕ.
ಬೈಪಾಸ್ ಹತ್ತೀನಿ, ಬೈಪಾಸ್ ಹತ್ತಿ ಹೊಂಟೀನಿ. ಅಲ್ಲಿ ನೋಡ್ರಿ ಕಾಣ್ತೈತಿ ಗೋಲ್ ಗುಮ್ಮಟ, ಇದ ಬಿಜಾಪುರ ಗೋಲ್ ಗುಮ್ಮಟ. ಅದರಿಂದ ಅದನ್ನ ಈಗ ನಾವು ಹಿಂಗ ಮುಂದೆ ಹೋಗಿ ಸೀದಾ ಅಲ್ಲೇ ರೈಟ್ ಹೊಡಿಬೇಕು. ರೈಟ್ ಹೊಡೆದ ಮತ್ತೆ ಲೆಫ್ಟ್ ಹೊಡಿಬೇಕು, ಹುಬ್ಳಿ ರೋಡಿಗೆ ಕೂಡ್ಬೇಕಂದ್ರೆ. ಇದ ಸೀದಾ ಹೋದ್ರೆ ಬಳ್ಳಾರಿ, ಹೊಸಪೇಟೆ, ಬೆಂಗಳೂರು ಹಿಂಗೆ ಹೋಕತಿ. ನೋಡ್ರಿ ಇಲ್ಲೇ ರೈಟ್ ಹೊಡಿಬೇಕು ನಾವೀಗ. ರೈಟ್ ಹೊಡೆದು ಹೋಗ್ಬೇಕು. ಸೀದಾ ಹೋದ್ರೆ ಬಳ್ಳಾರಿ, ಬೆಳಗಾವು, ಇದು ಬೆಂಗಳೂರು ಎಲ್ಲ ಹೋಕತಿ ಇದು ರೋಡ್. ನಾವು ಇಲ್ಲೇ ರೈಟ್ ಹೊಡೆದು ಹಿಂಗೆ ಹೋಗ್ಬೇಕು. ಮುಂದೆ ಹೋಗಿ ಮತ್ತೊಂದು ಬ್ರಿಡ್ಜ್ ಬರ್ತೈತಿ, ಆ ಬ್ರಿಡ್ಜ್ ಹತ್ತಿ ಲೆಫ್ಟ್ ಹೋಗ್ಬೇಕು. ಸೀದಾ ಒಂದ ರೋಡ ಅಲ್ಲಿಂದ ಹುಬ್ಳಿಗೆ. ನೋಡ್ರಿ ಬಿಜಾಪುರದ ಹೊಸ ಬ್ರಿಡ್ಜ್ ಮಸ್ತ್ ಅಂದ್ರೆ ಭಾರಿ ಭಾರಿ ಮಾಡ್ರ ಅದನ್ನ ಗಾಡಿ. ಯಾಕಂದ್ರೆ ಮಸ್ತ್ ಹೋಗತ್ ಗಾಡಿ ಇಲ್ಲಿ ಟಾಪ್ ಆ್ಯಂಡ್ ಟಾಪ್ನಾಗ. ಯಾಕಂದ್ರೆ ಇಲ್ಲಿ ರೈಲ್ವೆ ಟ್ರ್ಯಾಕ್ ಇತ್ತಲ್ಲ, ಅಲ್ಲಿ ಪೊಲೀಸರು ನಿಂದಿರ್ತಿದ್ರು. ಆದ್ರೆ ಈಗ ಯಾವುದು ಕಿರಿಕಿರಿ ಇಲ್ಲಾರ್ದಂಗೆ ಮಸ್ತ್ ಮಾಡಿಬಿಟ್ರ. ಈಗ ಪೊಲೀಸರ ಕಾಯಿ ಸಿಗಂಗಿಲ್ಲ ಏನಿಲ್ಲ, ಸುಮ್ಮ ಗಾಡಿ ಪಾಸ್ ಆಕೈತಿ. ಆದ್ರೆ ಪೊಲೀಸರಲ್ಲಿ ಟೋಲಿಗೆ ಬಂದಿಂದ್ರ ಆತಾರ ಈಗ ಅಷ್ಟೇ. ಇದು ಅವ್ರ ಜಾಗ ಅಂತೂ ಚೇಂಜ್ ಮಾಡ್ತಾರ ಅವಾಗ ಅವಾಗ. ಲೋಡ್ ಗಾಡಿ ಇರಲಿ ಖಾಲಿ ಗಾಡಿ ಇರಲಿ ಸೇಮ್ ಸ್ಪೀಡ್ನಾಗ ಹತ್ತೈತಿ. ಯಾಕಂದ್ರೆ ಆ ನಮೂನಿ ಮಾಡ್ರ ಅದನ್ನ. ಅಲ್ಲಿಂದ ಬಿಟ್ಟವ ನಾಷ್ಟಾಪಿಗ ಇನ್ನು ಏಳು ಕಿಲೋಮೀಟರ್ ನಮಗೆ ಕೋಲಾರ ಐತಿ. ಭಾಳ ದಿನ ಆಗೈತೆ ನಾವು ಇಲ್ಲಿ ಊಟ ಮಾಡಿಲ್ಲ, ಮೀನು ಊಟ. ನೋಡೋಣ ಹೋಟೆಲ್ ಚಾಲು ಇದ್ರ ಇವತ್ತು ಊಟ ಮಾಡೇ ಹೋಗೋಣಂತ. ಟೈಮ್ ಈಗ ಕರೆಕ್ಟ್ ಹನ್ನೆರಡು ನಲ್ವತ್ತೈದು ಆಗೈತಿ. ಇನ್ನೊಂದು ಹತ್ತು ಐದು ಹತ್ತು ನಿಮಿಷ ಬೇಕಾ ಬೇಕಾ ಒಂದು ಗಂಟೆ ಆಕೈತಿ ಊಟ ಟೈಮ್ ಆಕೈತಿ ಕರೆಕ್ಟ್. ನೋಡೋಣ ಅಲ್ಲಿ ಹೋಗಿ. ಇಲ್ಲಿಂದ ಇನ್ನೂ ಕರೆಕ್ಟ್ ಕೋಲಾರ ಏಳು ಕಿಲೋಮೀಟ್ರ್ ಐತಿ. ಹೋಗೋಣ. ಹೋಟೆಲ್ ಚಾಲು ಇದ್ರೆ ನಾವು ರೆಗ್ಯುಲರ್ ಊಟ ಮಾಡೋ ಹೋಟೆಲ್ ಚಾಲು ಇದ್ರೆ ಅಷ್ಟೇ ಊಟ ಮಾಡೋನು. ಇಲ್ಲಿಕಂದ್ರೆ ಮತ್ತೆ ಸೀದಾ ಮುಂದೆ ಹೋದ್ರ ಅದೇ. ಯಾಕಂದ್ರೆ ನಮ್ಗೆ ಆ ಹೋಟೆಲ್ ಬಿಟ್ಟು ಮತ್ತೆ ಬೇರೆ ಹೋಟೆಲ್ ಅಡ್ಜಸ್ಟ್ಮೆಂಟ್ ಆಗಂಗಿಲ್ಲ, ಅದ್ರ ಸಂಬಂಧ. ಟೈಮ್ ಕರೆಕ್ಟ್ ಈಗ ಹನ್ನೆರಡು ಐವತ್ತೆಂಟು ಆತ. ಕೋಲಾರ ರೀಚ್ ಆದೆ ನಾನೀಗ. ಇಲ್ಲೇ ಹೋಗುನೀಗ ಮ್ಯಾಗ ಬ್ರಿಡ್ಜ್ ಮ್ಯಾಗ ಬ್ರಿಡ್ಜ್ ಬುಡಕ್ಕೆ ಹಾಸೋದ್ರ ಸೀದಾ ಹುಬ್ಳಿಗೆ ಹೋಗ್ತೈತಿ. ನಾವಿಲ್ಲೇ ಸೈಡ್ ಹೋಗೋನು. ಸೈಡ್ ಹೋಗಿ ನೋಡೋಣ ಅಲ್ಲೇ ಹೋಟೆಲ್ ಚಾಲೂ ಐತೆ. ನಾವು ರೆಗ್ಯುಲರ್ ಊಟ ಮಾಡೋದು ವಿಜಯ್ ಡಾಬಾ ಇದ್ರ ಊಟ ಮಾಡೇ ಹೋದ್ರ ಆತ ಇಲ್ಲಿಂದ. ಇವ ನೋಡ್ರಿ ಕೋಲಾರದಾಗ ಇರೋದೆಲ್ಲ ಅಷ್ಟು ಡಾಬಾ. ನಾವು ಊಟ ಮಾಡೋದು ಇಲ್ಲೇ ವಿಜಯ್ ಹೋಟೆಲ್ ಅಂತ ಇಲ್ಲೇ ಐತಿ. ನೋಡೋಣ ಚಲೋ ಐತಿ ಏನು ಬಂದ್ ಐತಿ ನೋಡ್ರಿ. ಇವತ್ತು ಪೂರಾ ಬಂದ್ ಐತಿ ಇವತ್ತು, ಏನು ಮಾಡಾಕ ಬರಂಗಿಲ್ಲ. ಸೀದಾ ಹೋಗುಣ ಇಲ್ಲಿಂದ ಮುಂದೆ. ಬೀಳಗಿ ಐತಿ, ಬೀಳಗಿ ಒಳಗೆ ನೋಡೋಣ. ಇಲ್ಲಕಂದ್ರೆ ಸೀದಾ ನರಗುಂದ ಇಲ್ಲ ಬಾಗಲಕೋಟೆ ಮೂರ ಒಂದು ಕಡೆ ಮಾಡ್ಬೇಕೀಗ. ಈಗ ಎಲ್ಲಿದೇನಪ್ಪ ಅಂದ್ರೆ ಇದ ಕೋಲಾರ ಬ್ರಿಡ್ಜ್. ನೀರು ಮಾತ್ರ ಸಿಕ್ಕಾಪಟ್ಟಿ ಬಿಟ್ಟಾರ ಈ ಸಲ. ನೋಡ್ರಿ ಇಲ್ಲಿ ಎಲ್ಲಿ ನೋಡ್ತೀರಿ ಪೂರ ನೀರ. ಅಲ್ಲಿ ಸೆಂಟ್ರ್ ಹೋದ್ಕೊಳ್ಳೆ ಭಾಳ ಇಲ್ಲ ಗ್ಯಾಪ್ ಬ್ರಿಡ್ಜಿಗೆ. ಇದಕ್ಕೆ ಒಂದು ಏಳೆಂಟು ಫೂಟ್ ಅಷ್ಟೇ ಇರ್ಬೇಕು ನೀರಿಗೆ ಬ್ರಿಡ್ಜಿಗೆ ಅಂದ್ರೆ. ಆ ನಮ್ನಿ ನೀರು ಬಿಟ್ಟಾರ ಈಗ.
ಫೈನಲ್ ಆಗಿ ಹೋಟೆಲಿಗೆ ಬಂದೇನಿ. ಹೋಟೆಲಿಗೆ ಬಂದು ಇಲ್ಲೇ ಕೇಳಿದ್ರೆ ಪಲಾವು ಮತ್ತು ಬಜ್ಜಿ ಐತಿ ಅಂದ್ರೆ, ಅದಕ್ಕೆ ಪಲಾವು ಒಂದು ಸಿಂಗಲ್ ಬಜ್ಜಿ ಕೊಡ್ರಿ ಅಂತ ಹೇಳೀನಿ. ಇಲ್ಲೇ ನಾಷ್ಟ ಮಾಡೋಣ ಈಗ ಹೋದ್ರ ಅತ್ತ ಇಲ್ಲಿಂದ ಹೇಳೇನಿ ಪಲಾವು ಮತ್ತು ಸಿಂಗಲ್ ಬಜ್ಜಿ ತೊಗೊಂಬರ್ರಪ್ಪ ಅಂತ ಅಂತೇಳಿ. ಅದಕ್ಕೆ ತರಾಕತ್ತಾರ ಈಗ ಅವ್ರು. ಯಾಕಂದ್ರೆ ಇಲ್ಲಿ ರೈಸ್ ಸಾಂಬಾರು ಸಿಗ್ತಿತ್ತು, ಆದ್ರೆ ಇವತ್ತಿಲ್ಲ ಅಂತ ಅಮಾಸಿ ಸಂಬಂಧ ಮಾಡಿಲ್ರಿ. ಜಲ್ದಿ ಬಂದ್ ಮಾಡ್ತೀವಿ ನಾವು ಅನ್ನತ್ತಾರ ಅವ್ರು. ಅದಕ್ಕೆ ಪಲಾವು ಮತ್ತು ಬಜ್ಜಿ ತೊಗೊಂಡೇನೀಗ. ಬಡ ಬಡ ಇಲ್ಲಿಂದ ಊಟ ಮಾಡಿ ಹೋದ್ರಾತೀಗ. ಹಾಗೆ ಒಂದು ಐವತ್ತಾತೀಗ. ಈಗ ಇಲ್ಲೇ ಆರಾಮ ಹೋಗಿ, ಯಾಕಂದ್ರೆ ಊಟ ಕೇಳಿದೆ ಇಲ್ಲೇ. ಇವತ್ತು ಅಮಾಸಿ ಸಂಬಂಧ ಜಲ್ದಿ ಬಂದ್ ಮಾಡ್ತೀವಿ ನಾವು, ಊಟ ಮಾಡಿಲ್ರಿ, ನಾಷ್ಟ ಅಷ್ಟೈತೆ ಅಂದ್ರೆ. ಅದಕ್ಕೆ ಪಲಾವು ಒಂದು ಸಿಂಗಲ್ ಬಜ್ಜಿ ತೊಗೊಂಡೆ ಇಲ್ಲಿಂದ ಹೊಂಟೇನಿ. ಇಲ್ಲಿಂದ ಇನ್ನೂ ಹೋಗ್ಬೇಕಂದ್ರೆ ನರಗುಂದ ಐವತ್ತು ಕಿಲೋಮೀಟ್ರ್ ಐತಿ. ಮತ್ತು ಬೇಡ ಬೇಡ ಸುಮ್ಮ ಈಗ ಒಂದು ಐವತ್ತು ಎರಡು ಗಂಟೆ ಆಗೈತೆ ಟೈಮ್. ಅದ್ರ ಸಂಬಂಧ ಇಲ್ಲೇ ಮಾಡಿದ್ರ ಆತಂತೇಳಿ ಇಲ್ಲೇ ಮಾಡಿಬಿಟ್ಟೆ ನಾ. ಈಗ ಬಾಗಲಕೋಟೆಗೆ ಅದೀನಿ ಕರೆಕ್ಟ್. ಇಲ್ಲಿಂದ ಕರೆಕ್ಟ್ ಹುಬ್ಬಳ್ಳಿ ಒಂದುನೂರ ಇಪ್ಪತ್ತು ಕಿಲೋಮೀಟ್ರ್ ಐತಿ ನೋಡ್ರಿ. ಈಗ ಒಂದು ಐವತ್ತಾಗೈತೆ ಟೈಮ್. ಅಲ್ಲಿಂದ ಬಿಟ್ಟವ ನಾ ಸ್ಟಾಪ್ ಈಗ ನವಲ್ಗುಂದ ಸಮೀಪ ಬಂದೇನಿ. ಇಲ್ಲಿ ನೋಡ್ರಿ, ಅರ್ಧ ರೋಡಿಗೆ ಮಳಿ ಐತಿ, ಅರ್ಧ ರೋಡಿಗೆ ಮಳಿ ಆಗಿಲ್ಲ. ಹೆಂಗೆ ಕಾಣತೈತಿ ಇಲ್ಲಿ ನೋಡ್ರಿ. ಇಲ್ಲಿ ಮುಂದೆ ಅರ್ಧ ರೋಡಿಗೆ ಮಳಿ ಐತಿ. ಇಲ್ಲಿಂದ ಮಳಿ ಚಲೋ ಆತಿ. ಈಗ ಹಿಂದೇನು ಪೂರ ಮಳಿ ಏನಿಲ್ಲ, ಚೊಕ್ ಬಿಸಿಲೈತಿ. ಅಲ್ಲಿಂದ ಬಿಟ್ಟವ ನಾನ್ ಸ್ಟಾಪ್ ಆಗಿ ಈಗ ಸೀದಾ ನವಲ್ಗುಂದಕ್ಕೆ ರೀಚ್ ಆಗೇನಿ. ಈಗ ಇದ ನವಲ್ಗುಂದ. ಇಲ್ಲಿಂದ ಇನ್ನೂ ಒಂದು ಮೂವತ್ತೆಂಟು ಕಿಲೋಮೀಟ್ರ್ ಐತಿ ಹುಬ್ಳಿ. ಟೈಮ್ ಈಗ ಕರೆಕ್ಟ್ ಮೂರುವರೆ ಆಗೈತೆ ನೋಡ್ರಿ. ನವಲ್ಗುಂದ ರೀಚ್ ಆಗೇನಿ. ಈಗ ಯಾಕ ಟ್ರಾಫಿಕ್ ಇಲ್ಲ ಇಲ್ಲಿ. ಅಲ್ಲಿ ಮುಂದೆ ಬಸ್ ಸ್ಟ್ಯಾಂಡ್ ಕಡೆ ಆದರೂ ಆಗ್ಬೋದು, ಹೇಳಕ್ಕೆ ಬರಂಗಿಲ್ಲ. ಬರ್ರಿ ಹೋಗೋಣ. ಯಾಕ ಇವತ್ತು ನವಲ್ಗುಂದ ಬಸ್ ಸ್ಟ್ಯಾಂಡ್ ಕಡೆನೂ ಟ್ರಾಫಿಕ್ ಇಲ್ಲ. ಯಾಕಂದ್ರೆ ಇವತ್ತು ಅಮಾಸೆ ಅಲ್ಲ, ಅದ್ರ ಸಂಬಂಧ ಯಾರು ಜಾಸ್ತಿ ಮಾರ್ಕೆಟಿಗೆ ಬಂದಿರಕ್ಕಿಲ್ಲ. ಇಲ್ಲಿಕಂದ್ರೆ ಅಲ್ಲಿ ತಪ್ಪಿದ್ರೆ ಇಲ್ಲಿ, ಇಲ್ಲಿ ತಪ್ಪಿದ್ರೆ ಅಲ್ಲಿ ಹಿಂದೆ ಆ ಟ್ರಾಫಿಕ್ ಇದ್ದೇ ಇರ್ತೈತಿ ಇಲ್ಲಿ. ಇವತ್ತು ಹಂಗ್ಯಾರ ಟ್ರಾಫಿಕ್ ಇಲ್ಲ. ಈಗ ಎಲ್ಲಿದೇನಪ್ಪ ಅಂದ್ರೆ ಕುಸುಗಲ್ ದಾಟೇನಿ. ಹುಬ್ಳಿಗೆ ಬೆಳಗ್ಗೆ ನಿನ್ನೆ ಅಂದ್ರೆ ಮಳೆ ಹಿಂಗೈತಿ, ಒಟ್ಟ ಮಳಿನ ಕಡಿಮೆ ಆಗಿಲ್ಲ ಅಂತ. ಅದಕ್ಕೆ ಈಗ ಹೋಗುನು ಸೀದಾ ಇಲ್ಲಿಂದ ರಿಂಗ್ ರೋಡ್ ಟಚ್ ಹಾಕಿ, ರಿಂಗ್ ರೋಡ್ ಟಚ್ ಆಗಿ ಹೋದ್ರೆ ಹುಬ್ಳಿನೂ ಸೀದಾ ಹೋದ್ರೆ ಎಂಟು ಕಿಲೋಮೀಟ್ರ. ನಾವು ಹಿಂಗೆ ಲೆಫ್ಟ್ಗೆ ಹೋದ ರಿಂಗ್ ರೋಡ್ ಹಿಡ್ದ ನಮ್ಮ ಕಂಪ್ನಿ ಹತ್ತು ಕಿಲೋಮೀಟ್ರ್ ಆಕತಿ. ಟೈಮ್ ನಾಲ್ಕು ಗಂಟೆಗೆ ಐತಿ. ಈಗ ಹೋಗುನು ಕಂಪ್ನಿಗೆ, ಯಾಕಂದ್ರೆ ಮಂತ್ ಎಂಡಲ್ಲಿಗೆ ಚಲೋ ಆಕತಿ. ಲೋಡಿಂಗ್ ಮತ್ತೆ ಏನಾರ ಇದ್ರ ಮಾಡಿದ್ರಾತ. ಈ ತಿಂಗಳದಾಗ ಅಂದ್ರೆ ಬರೀ ಇದು ನಾಲ್ಕನೇ ಟ್ರಿಪ್ ನಮ್ದು. ಅದ್ರ ಸಂಬಂಧ ಬರ್ರಿ ಹೋಗುನು ಸೀದಾ ಕಂಪ್ನಿಗೆ. ಇಲ್ಲಿಂದ ಎಲ್ಲ ಐತಿ ನೋಡ್ರಿ ಇದ ರಿಂಗ್ ರೋಡ್. ಇಲ್ಲೇ ಲೆಫ್ಟ್ ಹಿಡ್ದು ಹೋಕನ್ನ ಈಗ ಸೀದಾ.
ಸೀದಾ ಹೋದ್ರ ಸಿಟಿ ಒಳಗೆ ಹೋಕತಿ. ನಾವು ಹಿಂಗೆ ಹೋದ್ರ ಸಿಟಿ ಬಿಟ್ಟು ಹೊರಗೆ ಹೋಗ್ತೀವಿ. ನಮ್ಮ ಕಂಪ್ನಿನೂ ಹೊರಗೆ ಐತಿ ಗಬ್ಬೂರಾಗ. ಅದಕ್ಕೆ ಫೈನಲ್ ಆಗಿ ನಾನು ಕಂಪ್ನಿ ಕಡೆ ರೀಚ್ ಆದೆ. ನೋಡೋಣ ಈಗ ಕಂಪ್ನಿ ಒಳಗೆ ಹೋಗೋಣ. ಹೋಗಿ ಯಾರ್ಯಾರು ಲೋಡ್ ಆಗ್ಯಾವು ಏನೇನು ತಾನ ನೋಡಿದ್ರೆ ಗೊತ್ತಾಕತ್ತಿ. ಈಗ ಇಲ್ಲಿ ನೋಡ್ರಿ, ರೋಡ್ ಒಂದು ಸ್ವಲ್ಪ ಭಾಳ ಇದನ್ನಾಗೈತಿ, ಅದ್ರ ಸಂಬಂಧ.